ಅದಕ್ಕೆ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯತೆ ಇರುವಂತಹದ್ದು. ಏಕೆ ವೈಶಿಷ್ಟ್ಯತೆ ಇದೆ ಅಂದ್ರೆ, ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳು ಈ ವಿಶ್ವಕ್ಕೆ ನೀಡಿದ ಕೊಡುಗೆಗಳಿಗಿಂತ ನಮ್ಮ ಭಾರತ ನೀಡಿರುವಂತಹ ಕೊಡುಗೆ ಅತ್ಯಂತ ವಿಶಿಷ್ಟವಾಗಿರುವಂತಹದ್ದು. ಅದಕ್ಕೆ ಜಗತ್ತಿನಲ್ಲಿ ಭಾರತ ವಿಶ್ವಮಾನ್ಯವಾಗಿರುವಂತಹದ್ದು. ವಿಶೇಷ ಅಂದ್ರೆ ಈ ನೆಲದಲ್ಲಿ ಯುಗ ಧರ್ಮಕ್ಕೆ ಅನುಗುಣವಾಗಿ ಅನೇಕ ಯುಗ ಪುರುಷರು ಜನ್ಮಿಸಿ ಆಧ್ಯಾತ್ಮದ ಬೆಳಕನ್ನು ನಮಗೆ ನೀಡುತ್ತಾ ಬಂದಿರುವಂತದ್ದೇ ಈ ನೆಲದ ಒಂದು ವಿಶೇಷ ಅಂತ ನಾವೆಲ್ಲ ಭಾವಿಸಬೇಕಾಗಿರುವಂತಹದ್ದು. ಅದೇ ರೀತಿ 12ನೇ ಶತಮಾನದಲ್ಲಿ ಒಂದು ಆಧ್ಯಾತ್ಮದ ಬೆಳಕೊಂದು ಈ ನಾಡಿನಲ್ಲಿ ಉದಯಿಸಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಹೃದಯವನ್ನ ಬೆಳಗುವುದಕ್ಕೆ ಪ್ರಾರಂಭಿಸಿತು. ಆ ಬೆಳಕನ್ನು ನಾವೆಲ್ಲರೂ ಬಸವ ಬೆಳಕು ಅಂತ ಕರೆದು ನಾವೆಲ್ಲರೂ ಸಹ. ಅಲ್ಲಿಯವರೆಗೆ ಯಾರು ದೇವರನ್ನ ನಂಬುವುದಿಲ್ಲವೋ ಅವ್ರನ್ನ ನಾಸ್ತಿಕರು ಅಂತ ಕರೀತಾ ಇದ್ರು. ಯಾವಾಗ ಅಂದ್ರೆ ಬಸವ ಬೆಳಕು ಈ ನಾಡಿಗೆ ಪಸರಿಸುವುದಕ್ಕಿಂತ ಮುಂಚೆ ದೇವರಲ್ಲಿ ಯಾರು ನಂಬಿಕೆ ಇಲ್ಲ ಅಂತ ಯಾರಿದ್ದಾರೋ ಅವ್ರನ್ನೆಲ್ಲ ನಾಸ್ತಿಕರು ಅಂತ ಕರೀತಾ ಇದ್ರು. ಬಸವ ಬೆಳಕು ಬಂದ ನಂತರದಲ್ಲಿ ಆ ನೋಡುವಂತ ಕಾಂಟೆಕ್ಸ್ಟ್ ಬದಲಾವಣೆ ಆಯಿತು. ಆ ನಂತರದಲ್ಲಿ ಯಾರು ತನ್ನನ್ನು ತಾನು ನಂಬುವುದಿಲ್ಲವೋ ಅವರನ್ನ ನಾಸ್ತಿಕ ಅಂತ ಕರೆಯುವುದಕ್ಕೆ ಪ್ರಾರಂಭ ಆಯಿತು. ಇದೇ ಬಸವ ಬೆಳಕಿನ ಒಂದು ಪ್ರಖರವಾದಂತಹ ಒಂದು ಜ್ಯೋತಿ ಅಂತ ನಾವು ಭಾವಿಸಬೇಕಾಗಿರುವಂತಹದ್ದು. ವಿಶೇಷವಾಗಿ ಆ ಬಸವ ಬೆಳಕು ಒಂದು ಬಸವ ತತ್ವವಾಗಿ ನವ ಸಮಾಜವನ್ನ ನಿರ್ಮಾಣ ಮಾಡುವುದಕ್ಕೆ ಮುಂಚೂಣಿಯಾಯಿತು. ಇದೆಲ್ಲ ನಿಮಗೆ ಗೊತ್ತಿರುವಂತಹ ವಿಚಾರ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದರ ಮಧ್ಯದಲ್ಲೇ ಸಹಜವಾಗಿ ಎಲ್ಲರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಆ ಪ್ರಶ್ನೆ ಏನು ಅಂತಂದ್ರೆ, ಬಸವ ತತ್ವದ ವಿಚಾರಧಾರೆಗಳಿಗಿಂತ ಹಿಂದೆ ಯಾವ ತತ್ವಗಳು ಇರ್ಲಿಲ್ವಾ ಅಂತಕ್ಕಂಥ ಒಂದು ಪ್ರಶ್ನೆ ಮೂಡುತ್ತೆ, ಇಲ್ಲ ಸಹಜವಾಗಿ ಮೂಡುವಂತಹದ್ದು. ಹಾಗಾದ್ರೆ ಬಸವಣ್ಣನವರಿಂದಲೇ ತತ್ವ ಉದಯವಾಯಿತಾ ಅಂತಕ್ಕಂಥ ಒಂದು ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ. ನೋಡಿ, ತತ್ವಗಳು ಹೊಸದದ್ದೇನನ್ನು ಹೇಳೋದಿಲ್ಲ. ಹಿಂದೆ ಇದ್ದಂತಹ ತತ್ವ ಏನ್ ಹೇಳಿದ್ಯೋ ಬಸವಣ್ಣನವರ ತತ್ವಗಳು ಸಹ ಅದನ್ನೇ ಹೇಳಿರುವಂತಹದ್ದು. ಆದರೆ ಆ ತತ್ವಗಳು ನಮಗೆ ನೀಡುವಂತಹ ಈ ತತ್ವಗಳ ಆಶಯ ಎಲ್ಲ ಒಂದೇ ಆಗಿರುವಂತಹದ್ದು. ಆದರೆ ಈ ತತ್ವಗಳು ಏನು ಬದಲಾವಣೆಯನ್ನ ಕಂಡಿರ್ತವೆ ಅಂತಂದ್ರೆ, ಜೀವನದ ಅಡೆತಡೆಗಳನ್ನ ನಿವಾರಿಸಿಕೊಂಡು ಆತ್ಮವನ್ನ ದರ್ಶಿಸುವಂತೆ ಅವುಗಳು ತೋರುವಂತಹ ಮಾರ್ಗದಲ್ಲಿ ವಿಭಿನ್ನವಾಗಿರುತ್ತವೆ ಅಷ್ಟೇ.
ಬೇರೆ ತತ್ವಗಳಿಗಿಂತ ಬಸವ ತತ್ವ ಯಾಕೆ ವಿಭಿನ್ನವಾಯಿತು ಅಂದ್ರೆ, ಆತ್ಮದ ವಿದ್ಯೆಯನ್ನ ಕಲಿಸಿಕೊಡುವುದಕ್ಕೆ ಸುಲಭ ಮಾರ್ಗವನ್ನ ತೋರಿಸಿಕೊಡುವಂತ ಕೆಲಸವಾಯಿತು ಅಷ್ಟೇನೆ. ಹಿಂದೆ ಅನೇಕ ತತ್ವಗಳು ಇದ್ದು, ಆದ್ರೆ ಆ ಎಲ್ಲ ತತ್ವಗಳಿಗಿಂತ ಬಸವ ತತ್ವ ವಿಶೇಷತೆಯನ್ನ ಪಡ್ಕೊಂಡಿದ್ದು ಈ ದೃಷ್ಟಿಕೋನದಿಂದಲೇ ನಾವು. ಹಾಗಾಗಿ 12ನೇ ಶತಮಾನದಲ್ಲಿರ್ತಕ್ಕಂಥ ಅಣ್ಣ ಬಸವಣ್ಣನವರು ನಮಗೆಲ್ಲ ಒಂದು ಹೊಸ ಮಾರ್ಗವನ್ನ ತೋರಿದರು. ಅದನ್ನೇ ನಾವು ಬಹಳ ಸಂಕ್ಷಿಪ್ತವಾಗಿ ಶರಣ ಮಾರ್ಗ, ಶರಣ ಮಾರ್ಗ ಅಂತ ಕರಿತೀವಿ ನಾವು. ನಮ್ಮ ಗೋರು ಚನ್ನಬಸಪ್ಪನವರು ಒಂದು ಶರಣ ಸಿದ್ಧಾಂತವನ್ನ ಬಹಳ ಸರಳವಾಗಿ ನಮಗೆ ಅರ್ಥೈಸುವಂತ ಕೆಲಸವನ್ನ ಮಾಡಿದ್ದಾರೆ. ಮೊನ್ನೆ ಅವರ ಸಾಹಿತ್ಯವನ್ನ ನಾನು ಓದ್ತಾ ಇರ್ಬೇಕಾದ್ರೆ ಅವರ ಆಡಿದಂತ ಮಾತುಗಳು, ನುಡಿದಂತ ಮಾತುಗಳು ನನಗೆ ಸಿಕ್ತು. ಅವರು ಒಂದ್ ಕಡೆ ಹೇಳ್ತಾರೆ, ಶರಣ ಮಾರ್ಗ ಎಂತದ್ದು ಅಂದ್ರೆ, ಈ ಶರಣ ಮಾರ್ಗದ ಚಿಂತನ ಒಂದು ಅದ್ವಿತೀಯ ಜೀವನ ಸಿದ್ಧಾಂತ. ಎಷ್ಟು ಅರ್ಥವತ್ತಾಗಿರುವಂತ ಮಾತು ಇದು. ಒಂದು ಅದ್ವಿತೀಯವಾಗಿರ್ತಕ್ಕಂಥ ಜೀವನ ಸಿದ್ಧಾಂತ ಇದು. ಇದು ಇಹದ ಬದುಕಿಗೆ ಮೊದಲು ಬೆಲೆ ಕೊಟ್ಟಂತ ಒಂದು ವಸ್ತುನಿಷ್ಠ ಧರ್ಮ ಇದು. ನೋಡಿ, ಈ ಧರ್ಮದ ಒಂದು ವಿಶೇಷತೆ ಏನು ಅಂದ್ರೆ, ಗುರು ಲಿಂಗ ಜಂಗಮವಾದರೂ ದುಡಿದೇ ಪ್ರಸಾದವನ್ನ ಸ್ವೀಕರಿಸಬೇಕು ಎಂದಿರುವಂತಹ ಒಂದು ಕಾಯಕ ಧರ್ಮ ಇದು. ಅದಕ್ಕೆ ಶರಣ ಧರ್ಮ ಎಲ್ಲ ಧರ್ಮಕ್ಕಿಂತ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಧರ್ಮ ಅಂದ್ರೆ ನೀವು ಶಬ್ದಾರ್ಥಗಳನ್ನ ಇಟ್ಕೊಂಡು ಹೋಗ್ಬೇಡಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದರಲ್ಲಿರ್ತಕ್ಕಂಥ ತತ್ವಗಳನ್ನ ಇಟ್ಕೊಳ್ಳಿ. ಇವಾಗೆಲ್ಲ ಧರ್ಮ ಅಂತಂದ್ರೆ ಇವಾಗೆಲ್ಲ ಶಬ್ದಾರ್ಥದಲ್ಲಿ ನಾವು ಮಾತನಾಡಿ ಧರ್ಮ ಇವತ್ತು ದ್ವಂದ್ವಕ್ಕೆ ಎಡೆ ಮಾಡಿಕೊಡುವಂತ ಸಂದಿಗ್ಧತೆ ಬಂದ್ಬಿಟ್ಟಿದೆ ಇವತ್ತು. ಧರ್ಮ ಅಂದ್ರೆ ಒಂದು ತತ್ವ ಅಂತ ನಾವು ಪರಿಭಾವಿಸ್ಬೇಕು ಅಷ್ಟೇ. ಇಲ್ಲಿ ಅವರು ಮುಂದುವರೆದು ಹೇಳ್ತಾರೆ, ಈ ಕಾಯಕ ಧರ್ಮದ ವಿಶಿಷ್ಟತೆ ಏನು ಅಂದ್ರೆ, ದುಡಿದನ್ನ ಗಳಿಸಿದ್ದನ್ನ ಹಂಚಿ ತಿನ್ನಬೇಕು ಎಂದಿರುವಂತಹ ಒಂದು ದಾಸೋಹ ಧರ್ಮ ಅಂತ ಅದಕ್ಕೆ ಒಂದು ಶೀರ್ಷಿಕೆಯನ್ನ ಒಂದು ಕೊಟ್ಟಿದ್ದಾರೆ ಅವರು. ಲೋಕ ನೆಮ್ಮದಿಗೆ ಬೇಕಾದಂತಹ ಸತ್ಯ, ನಿಷ್ಠೆ, ಶ್ರದ್ಧೆ, ಶೀಲ, ಸಂಯಮ, ವಿನಯ, ವಿವೇಕಗಳಂತಹ ಸದ್ಗುಣಗಳನ್ನ ಸಾರಿದಂತಹ ಒಂದು ಜೀವನ ಧರ್ಮ ಇದೇ ನಿಜವಾದ ಧರ್ಮ, ಅದು ಶರಣ ಧರ್ಮ ಅಂತಕ್ಕಂಥ ಮಾತನ್ನ ಶ್ರೀಯುತರು ತಮ್ಮ ಸಾಹಿತ್ಯದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ನಾವು ಕಾಣಬಹುದು. ಇದು ಬಸವ ತತ್ವದ ಒಂದು ವಿಶೇಷತೆ ಆಗಿರ್ತಕ್ಕಂಥದ್ದು. ಈ ಶರಣ ಧರ್ಮದ ಒಂದು ಪ್ರಬಲವಾಗಿರ್ತಕ್ಕಂಥ ತತ್ವ ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥದ್ದು. ಅದಕ್ಕೆ ನಾನು ನಿಮಗೆ ಪುನರಾವರ್ತನೆ ಮೂಲಕ ಅದನ್ನ ಮನನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ. ಈ ತತ್ವಗಳು ಏನು, ಪ್ರಬಲವಾಗಿರ್ತಕ್ಕಂಥ ತತ್ವಗಳು ಏನು ಅಂದ್ರೆ, ದಯವಿಲ್ಲದ ಧರ್ಮ ಅದಾವುದಯ್ಯ ಅಂತಕ್ಕಂಥದ್ದು, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎನ್ನುವಂಥದ್ದು, ಕರ್ತವ್ಯವೇ ಕರ್ತಾರನ ಪೂಜೆ ಎನ್ನುವಂತಹ ಒಂದು ತತ್ವ, ಪರವಧುವನ್ನ ಮಹಾದೇವಿ ಅಂತ ಕರೆಯುವಂತಹ ಒಂದು ಧರ್ಮ ಇದು. ಇವ ನಾರವ ಇವ ನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಅನ್ನುವಂತಹ ಒಂದು ತತ್ವ ಇದು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತಕ್ಕಂಥ ಒಂದು ತತ್ವ. ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವರು ನಮ್ಮ ಕೂಡಲ ಸಂಗಮ ದೇವರ ಶರಣರು ಅಂತಕ್ಕಂಥ ಒಂದು ಘನವಾದ ಚಿಂತನೆಗಳನ್ನ ಇಟ್ಟುಕೊಂಡಿರ್ತಕ್ಕಂಥದ್ದು ಇದೇ ಬಸವ ಮಾರ್ಗ ಅಂತ ಕರೀತಾ ಇದೀವಿ ನಾವು. ಇವತ್ತು ಅತ್ಯಂತ ಉನ್ನತವಾಗಿರುವಂತಹ ಶ್ರೇಷ್ಠವಾಗಿರುವಂತಹ ಒಂದು ತತ್ವ ಇದು. ಈಗ ಇನ್ನೊಂದು ನಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ಇದು 21ನೇ ಶತಮಾನ. ಇದು ಇವತ್ತು ವಿಜ್ಞಾನ ವಿಶಾಲವಾಗಿ ಬೆಳೆದಿದೆ, ತಂತ್ರಜ್ಞಾನಗಳು ಅಗಾಧವಾಗಿದೆ. ಇಂತಹ ವಿಜ್ಞಾನ ಯುಗದ ಮಾನವರಿಗೆ ಬಸವಣ್ಣನವರ ವಿಚಾರಧಾರೆಗಳಿಂದ ಏನು ಪ್ರಯೋಜನ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಮೂಡ್ತಾ ಇದೆ. ಇವತ್ತೆಲ್ಲ ನಾವು ವಿಜ್ಞಾನವನ್ನ ಸಾಕಷ್ಟು ಸಂಶೋಧನೆ ಮಾಡಿದ್ದು ಒಳಪಡಿಸಿದ್ವಿ ನಾವು. ಇಂಥ ಪರಿಸ್ಥಿತಿಯಲ್ಲಿ ಬಸವಣ್ಣನವರ ವಿಚಾರಧಾರೆಯಿಂದ ಏನು ಪ್ರಯೋಜನ ಆಗ್ತಾ ಇದೆ ನಮ್ಗೆಲ್ಲರಿಗೂ? ಅದಕ್ಕೆ ಇಂದು ತಂತ್ರಜ್ಞಾನ ಬಹಳ ಉನ್ನತ ಮಟ್ಟದಲ್ಲಿ ಬೆಳೆದು ನಿಂತಿದೆ, ಅದೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಮಾನವ ಸಮುದ್ರದಲ್ಲಿ ಮೀನಿನಂತೆ ಇವತ್ತು ಈಜಬಲ್ಲ, ಸಮುದ್ರದಾಳದಲ್ಲಿ ಇವತ್ತು ವಾಸಿಸಲು ಬಲ್ಲ, ಹಕ್ಕಿಯಂತೆ ಇವತ್ತು ಹಾರಾಡಬಲ್ಲ, ಮಂಗಳಯಾನ ಚಂದ್ರಯಾನವನ್ನ ಯಶಸ್ವಿಯಾಗಿ ಇವತ್ತು ಪೂರೈಸಿದ್ದಾನೆ. ಇದೆಲ್ಲವನ್ನು ಸಾಧಿಸಬಲ್ಲ ಆಧುನಿಕ ಮಾನವ ತನ್ನ ಮನದ ಶಾಂತಿ ಸ್ಥಿರತೆಯನ್ನ ಸಾಧಿಸುವಲ್ಲಿ ವಿಫಲನಾಗ್ತಾ ಇದ್ದಾನೆ. ಇದೇ ಪ್ರಮುಖವಾಗಿರುವಂತಹದ್ದು. ಬಸವಯುಗದ ಶರಣರು ಏನ್ ಮಾಡಿದ್ರು? ಮನವನ್ನ ಸುಲಭವಾಗಿ ಜಯಿಸಿದರು. ಇವರು ಶಿವ ಸಾಕ್ಷಾತ್ಕಾರವನ್ನ ಹೊಂದಿದವರು. ಬಸವಣ್ಣನವರ ಅಮೃತವಾಣಿಯನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಜಕ್ಕೂ ನಮಗೆ ಶಾಂತಿ, ಸಮೃದ್ಧಿ ಮತ್ತು ತೃಪ್ತಿಯಿಂದ ನಾವು ಬಾಳ್ವೆಯನ್ನು ನಡೆಸಲು ಅವಕಾಶ ಇರುವಂತಹದ್ದು. ಅದಕ್ಕೆ 21ನೇ ಶತಮಾನದಲ್ಲಿ ಬಸವಣ್ಣನವರ ವಿಚಾರಧಾರೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತಹದ್ದು. ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಬ್ಬ ಪ್ರಸಿದ್ಧ ಬರಹಗಾರರು ಒಂದು ಮಾತನ್ನ ಉಲ್ಲೇಖ ಮಾಡ್ತಾರೆ. ಅದು ನಮ್ಮ ಪ್ರಸ್ತುತ ಸಮಾಜವನ್ನ ಕುರಿತು ಬರೆದಿರ್ತಕ್ಕಂಥ ಒಂದು ಮಾತು ಅದು. Neither social conferences which are annually held in these days in several parts of India, nor Indian reformers can improve upon that programs as to the essentials ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅದರ ಅರ್ಥ ಏನು ಅಂದ್ರೆ, ಇವತ್ತು ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ಇಂದು ನಡೆಯುತ್ತಿರುವಂತಹ ಎಲ್ಲ ವಾರ್ಷಿಕ ಸಾಮಾಜಿಕ ಸಮ್ಮೇಳನಗಳು ಶರಣರ ಕಾಲಕ್ಕಿಂತ ಮಿಗಿಲಾದದ್ದನ್ನೇನು ಸಾಧಿಸಲು ಇವತ್ತು ಸಾಧ್ಯ ಆಗಿಲ್ಲ. ಎಲ್ಲವರ ಚಿಂತನೆಗಳನ್ನ ಇಟ್ಕೊಂಡೆ ಇವತ್ತು ನಾವು ಮುಂದುವರಿತಾ ಇದೀವಿ ನಾವೆಲ್ಲ. ಇವತ್ತು ಅಷ್ಟರ ಮಟ್ಟಿಗೆ ಮಹತ್ತರವಾಗಿರ್ತಕ್ಕಂಥ ಸಾಮಾಜಿಕ ಬದಲಾವಣೆಯನ್ನು ನಾವು ಬಸವಯುಗದಲ್ಲಿ ನಾವು ಕಂಡಿರ್ತಕ್ಕಂಥವ್ರು. ಮುಂದುವರೆದು ಆ ಸಾಲುಗಳನ್ನ ಹೇಳ್ತಾರೆ, the present day social reformers in India is speaking the language and seeking to enforce the mind of Basava ಅಂತಕ್ಕಂಥ ಮಾತನ್ನ. ಅಂದ್ರೆ ಭಾರತದಲ್ಲಿ ಇಂದಿನ ಸಮಾಜ ಸುಧಾರಕರು ಮಾತನಾಡುವುದು ಬಸವಣ್ಣನ ಭಾಷೆಯಲ್ಲದೆ ಬೇರೆ ಭಾಷೆಯೇ ಅಲ್ಲ ಅಂತಕ್ಕಂಥದ್ದು. ಇವತ್ತೇನಾದ್ರೂ ಮಾತನಾಡ್ತಾ ಇದೀವಿ ಅಂದ್ರೆ ಅದೆಲ್ಲ ಬಸವಣ್ಣನವರ ಭಾಷೆಯಾಗಿರ್ತಕ್ಕಂಥದ್ದು. ಬಸವಣ್ಣನವರ ಚಿಂತನೆಯನ್ನ ಬಿಟ್ಟು ಹೊಸ ಚಿಂತನೆ ಏನಾದ್ರೂ ಸೃಷ್ಟಿಯಾಗಿದೆಯಾ ನಾವು ಚಿಂತನೆ ಮಾಡಬೇಕಾಗಿರುವಂತಹದ್ದು.
ಆಗಿನ ಕಾಲದ ಎಲ್ಲ ಚಿಂತನೆಗಳು ಇವತ್ತು ಹರಿದು ಬರ್ತಾ ಇದೆ. ಆದ್ರೆ ಚಿಂತಿಸುವಂತ ಸಮಯ ನಮ್ಮಲ್ಲಿಲ್ಲ. ನಮ್ಮಲ್ಲಿ ಆತ್ಮ ಪ್ರಜ್ಞೆಯನ್ನು ನಾವು ಕಳ್ಕೊಂಡಿರ್ತಕ್ಕಂಥವರಾಗಿದ್ದೀವಿ. ಇದು ಜಾಗೃತವಾಗಿರ್ಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆ ಬಸವರ ವಿಚಾರಧಾರೆಗಳನ್ನ ನಾವು ಕೃತಿಗೆ ಇಳಿಸಲು ನಾವೆಲ್ಲ ಸನ್ನದ್ಧರಾಗಿರ್ಬೇಕಾಗಿರುವಂತಹ ಪರಿಸ್ಥಿತಿ ಇವತ್ತು. ಯಾಕಂದ್ರೆ ಬಸವಣ್ಣನವರ ವಚನಗಳನ್ನ ನಾವು ಕಂಡಾಗ ಒಂದು ಅದ್ಭುತವಾಗಿರುವಂತಹ ಅಂಶಗಳನ್ನು ನಾವು ಗಮನಿಸಬಹುದು. ಅಲ್ಲಿ ಬಸವಣ್ಣನವರ ವಚನಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಕವಿ ಪ್ರತಿಭೆಯನ್ನ ನಾವು ಕಾಣಬಹುದು. ಶುದ್ಧ ವಿಜ್ಞಾನಿಯ ಒಂದು ಮನೋಧರ್ಮ ಅದರಲ್ಲಿದೆ, ಸಮಾಜ ಸುಧಾರಕನ ಅಂತಃಕರಣ ಅದರಲ್ಲಿದೆ, ದಿವ್ಯ ಜ್ಞಾನಿಯ ಭವಿಷ್ಯ ಪ್ರಜ್ಞೆ ಇದೆ, ಬುದ್ಧನ ಲೋಕ ಕಾರುಣ್ಯ ಇದೆ, ಕ್ರಿಸ್ತನ ಮಾನವ ಪ್ರೇಮವಿದೆ, ಮಾರ್ಕ್ಸ್ನ ಕ್ರಾಂತಿಕಾರಿ ಚಿಂತನೆ ಇದೆ, ಗಾಂಧೀಜಿಯ ಸತ್ಯ ಶೋಧನೆ, ಇವೆಲ್ಲ ಅಂಶಗಳನ್ನ ಒಬ್ಬ ವ್ಯಕ್ತಿಯಲ್ಲಿ ಪ್ರತಿಧ್ವನಿಸುವುದನ್ನು ನಾವು ಕಾಣ್ಬೋದು. ಇದು ನಿಜವಾದಂತಹ ಬಸವ ಚಿಂತನೆ. ಅದಕ್ಕೆ ಪ್ರಸ್ತುತ ಸಮಾಜದಲ್ಲಿ ಬಸವಣ್ಣನವರ ಚಿಂತನೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹದ್ದು. ಬಸವಣ್ಣನವರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗುಣ ಇದೆ. ಏನು ಗುಣ ಅಂದ್ರೆ, ಯಾರಲ್ಲೂ ಇಲ್ಲದೆ ಇರ್ತಕ್ಕಂಥ ಒಂದು ವಿಶೇಷ ಗುಣ ಏನು ಅಂದ್ರೆ, ಜೀವನ ಮೌಲ್ಯಗಳನ್ನ ವೈಯಕ್ತಿಕವಾಗಿ ಅಳವಡಿಸಿಕೊಂಡು ಬದುಕುವವರು ಕೆಲವರಿದ್ದಾರೆ. ಆದ್ರೆ ಬಸವಣ್ಣನವರು ಆ ವೈಯಕ್ತಿಕ ಮೌಲ್ಯಗಳನ್ನ ಅಳವಡಿಸಿಕೊಂಡು ಅದನ್ನ ಸಾಹಿತ್ಯಿಕವಾಗಿ ಬರೆದಂತವರು ಬಸವಣ್ಣನವರು. ಕೇವಲ ಸಾಹಿತ್ಯಿಕವಾಗಿ ಅದನ್ನ ಬರೀಲಿಲ್ಲ, ಅವರು ಬರೆದದ್ದನ್ನ ಸಾಮಾಜಿಕವಾಗಿ ಕಾರ್ಯಗೊಳಿಸುವಂತೆ ಮಾಡಿದಂಥವ್ರು ಅವರು. ಈ ಮೂರು ಗುಣಗಳನ್ನ ಒಬ್ಬ ವ್ಯಕ್ತಿಯಲ್ಲಿ ನೋಡೋದಾದ್ರೆ ಅದು ಬಸವಣ್ಣನವರಲ್ಲಿ ಮಾತ್ರ ನೋಡುವುದಕ್ಕೆ ಸಾಧ್ಯ ಆಗಿರುವಂತಹದ್ದು. ಆದ್ದರಿಂದಲೇ ಇವತ್ತು ಬಸವಣ್ಣ ನಮ್ಮೆಲ್ಲರಿಗೂ ಅಣ್ಣ ಬಸವಣ್ಣನಾಗಿರ್ತಕ್ಕಂಥದ್ದು, ದಾಸೋಹಿಯಾಗಿ ಇವತ್ತು ಅಷ್ಟೇ ಅಲ್ಲ, ಕಾಯಕ ಯೋಗಿಯಾಗಿ, ಜಗಜ್ಯೋತಿಯಾಗಿ, ಮೇರು ಮಹಾಮಾನವತಾವಾದಿಯಾಗಿ, ವಿಶ್ವ ಜ್ಯೋತಿಯಾದರು. ಅಂತಹ ವಿಶ್ವ ಜ್ಯೋತಿಯನ್ನ ಇವತ್ತು ನಮ್ಮ ಶ್ರೀಯುತರಾಗಿರ್ತಕ್ಕಂಥ ಮಹದೇವಯ್ಯನವರು, ಮತ್ತೆ ನಮ್ಮ ನಾಗರಾಜ ಮೂರ್ತಿಯವರು, ಮತ್ತೆ ಸದಾಶಿವಯ್ಯನವರು, ಸದಾ ಆಶಯವನ್ನ ಇಟ್ಕೊಂಡಿರ್ತಕ್ಕಂಥ ಸದಾಶಿವಯ್ಯನವರು, ಇವರು ಮೂರು ಜನ ಏನ್ ಮಾಡಿದ್ದಾರೆ ಇವತ್ತು ಸಾಗರದ ಆಚೆಗೆ ಬಸವಣ್ಣನ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಈ ಪ್ರತಿಷ್ಠಾನದ ಒಂದು ವಿಶೇಷವಾಗಿರ್ತಕ್ಕಂಥ ಅಂಶವನ್ನು ನಾವು ಗಮನಿಸಬಹುದು. ಇಂಥ ಪುರಸ್ಕಾರಗಳನ್ನ ನಮ್ಮನ್ನೆಲ್ಲ ಅಲ್ಲಿಗೆ ಲಂಡನ್ಗೆ ಕರೆದು ಯಾರನ್ನ ಒಂದಿಬ್ರನ್ನ ಸೇರಿಸಿ ಅಲ್ಲಿ ಕೊಡಬಹುದಾಗಿತ್ತು. ಅವರ ಚಿಂತನೆ ಹೇಗಿದೆ ಅಂತಂದ್ರೆ, ಅವರ ಮಾತೃಭೂಮಿಗೆ ಸೇವೆಯನ್ನ ಸಲ್ಲಿಸಬೇಕು ಅಂತಕ್ಕಂಥದ್ದು. ಸೇವೆ, ತ್ಯಾಗ, ಬದ್ಧತೆ, ಭಕ್ತಿ ಇವತ್ತು ನಮ್ಮಲ್ಲಿ ದೊಡ್ಡ ಕೊರತೆ ಉಂಟಾಗಿದೆ. ಇವತ್ತು ಸಂಸ್ಕಾರದ ಕೊರತೆ ಹೆಚ್ಚಾಗಿರುವಂತಹದ್ದು. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, if wealth is lost, nothing is lost, if health is lost, something is lost, if character is lost, everything is lost ಅಂತ ಹೇಳ್ತಾರೆ. ಇವತ್ತು ಸಂಸ್ಕಾರದ ಅವಶ್ಯಕತೆ ನಮ್ಗೆ ಅವಶ್ಯಕವಾಗಿ ಬೇಕಾಗಿರುವಂತಹದ್ದು. ಅಂತ ಸಂಸ್ಕಾರವನ್ನ ಬಸವ ಪ್ರಜ್ಞೆ ಇಟ್ಕೊಂಡಿರ್ತಕ್ಕಂಥವರಲ್ಲಿ ಮಾತ್ರ ನಾವು ನೋಡೋದಕ್ಕೆ ಸಾಧ್ಯ. ಅದಕ್ಕೆ ಅವರು ಈ ತಾಯ್ನಾಡಿಗೆ ಬಂದು ನಿಮ್ಮನ್ನೆಲ್ಲ ತವರು ಮನೆಗೆ ಹೆಂಗೆ ಮಕ್ಕಳು ಬರ್ತಾರೋ ಆ ರೀತಿಯಾಗಿ ಇಲ್ಲಿಗೆ ಬಂದು ನಿಮ್ಮನ್ನೆಲ್ಲ ಒಟ್ಟುಗೂಡಿಸಿಕೊಂಡು ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ, ಅರ್ಥಪೂರ್ಣವಾಗಿರ್ತಕ್ಕಂಥ ಇಂತಹ ಮೇಧಾವಿಗಳ ಮಧ್ಯದಲ್ಲಿ ಮಾಡ್ತಾ ಇದ್ದಾರಲ್ಲ, ಅದು ನಿಜಕ್ಕೂ ಅಭಿನಂದನೆಯನ್ನ ಸಲ್ಲಿಸುವಂತದ್ದು. ಅದಕ್ಕೆ ಹೇಳ್ತಾರೆ ಏನು ಅಂತಂದ್ರೆ, ಒಂದು ಕಡೆ ಶ್ಲೋಕದಲ್ಲಿ ಕುಲಂ ಪವಿತ್ರಂ ಜನನೀ ಕೃತಾರ್ಥಂ ವಿಶ್ವಂಬರ ಪುಣ್ಯವತೀ ಚ ತೇನ ಅಂತ ಹೇಳ್ತಾರೆ. ಅಂದ್ರೆ ಹುಟ್ಟಿದ ಕುಲ ಮತ್ತೆ ನಮ್ಮನ್ನ ಹೆತ್ತಂತ ತಾಯಿ, ಮೆಟ್ಟಿದಂತ ಭೂಮಿ, ಇವು ಮೂರು ಸಹ ಕೃತಾರ್ಥರಾಗುವಂಥದ್ದು ನಾವು ಕಾಣಬೇಕು. ಅಂತಹ ಕೃತಾರ್ಥ ಸಾಧಕ ಒಂದು ಮನಸ್ಥಿತಿಯನ್ನ ನಾವು ಈ ಮೂರಲ್ಲೂ ಸಹ, ಮೂರು ಜನರಲ್ಲೂ ಸಹ ನಾವು ನೋಡಬಹುದಾಗಿರ್ತಕ್ಕಂಥದ್ದು. ಇವತ್ತಿನ ಒಂದು ಪ್ರಶಸ್ತಿ ಬಗ್ಗೆ ನಾನು ಮಾತನಾಡುವಂತ ಅವಶ್ಯಕತೆಯೇ ಇಲ್ಲ ಅಂತಕ್ಕಂಥದ್ದು. ಯಾಕಂದ್ರೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಅದನ್ನ ನನ್ನ ಮಾತುಗಳನ್ನೆಲ್ಲ ಒಟ್ಟಾಗಿ ಸೇರಿಸಿ ಹೇಳ್ಬಿಟ್ಟಿದ್ದಾರೆ. ನಾನೇನು ಹೆಚ್ಚು ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಂದು ಈ ಪ್ರಶಸ್ತಿಗೆ ಒಂದು ಅರ್ಥವತ್ತಾಗಿರ್ತಕ್ಕಂಥ ಒಂದು ಶೀರ್ಷಿಕೆಯನ್ನ ಕೊಟ್ಟವರೆ ಸಿದ್ಧಗಂಗಾ ಸಿರಿ ಅಂತಕ್ಕಂಥದ್ದು. ಸಿರಿ ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, ಸಂಪತ್ತು, ಸಮೃದ್ಧಿ ಅಂತಕ್ಕಂಥದ್ದು. ಇವತ್ತು ಸಿದ್ಧಗಂಗಾ ಸಿರಿ ಯಾರು ಅಂತಂದ್ರೆ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಆದರ್ಶ ತತ್ವಗಳಾಗಿರ್ತಕ್ಕಂಥ ಅನ್ನ, ಆಶ್ರಯ, ಅರಿವು, ಈ ಮೂರನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜಕ್ಕೆ ಧಾರೆ ಎರೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಅವರೆಲ್ಲರೂ ಸಹ ಸಿದ್ಧಗಂಗಾ ಸಿರಿಗಳೇ ಅಂತಕ್ಕಂಥದ್ದು ನನ್ನ ಭಾವನೆ ಇವತ್ತು. ಯಾಕಂದ್ರೆ ಪರಮ ಪೂಜ್ಯರ ಹೃದಯ ಕಮಲದಲ್ಲಿ ನೀವೆಲ್ಲ ಇದ್ದಂಥವ್ರು, ಅವರ ನಿಮ್ಮ ಹೃದಯ ಕಮಲದಲ್ಲಿ ಪೂಜ್ಯರನ್ನ ನೀವೆಲ್ಲ ನೆಲೆಸಿಕೊಂಡಿರ್ತಕ್ಕಂಥವ್ರು. ಹೀಗಾಗಿ ಈ ಪ್ರಶಸ್ತಿ ಬಗ್ಗೆ ಹೆಚ್ಚು ಹೇಳುವಂತ ಅವಶ್ಯಕತೆ ಇಲ್ಲ. ಇಂತಹ ಈ ಹೃದಯ ಸಿರಿಯನ್ನ ಕೊಡುವಂತ ಕೆಲಸವನ್ನ ಇಲ್ಲಿ ನಮ್ಮ ಮಹದೇವಪ್ಪನವರು ಮಾಡ್ಕೊಂತ ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಸಾಹಿತ್ಯ ಲೋಕವನ್ನ ಗುರುತಿಸಿ ಈ ಪ್ರಶಸ್ತಿಯನ್ನ ಕೊಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಅಭಿನಂದನೆ ಅಂತ ನಾವು ಕರಿತೀವಿ. ಸಾಹಿತ್ಯದ ಬಗ್ಗೆ ನಾನು ಅಷ್ಟು ವಿಶ್ಲೇಷಣಾತ್ಮಕವಾಗಿ ಮಾತನಾಡುವಷ್ಟು ನಾನು ದೊಡ್ಡವನಲ್ಲ ಅಂತ ನಾನು ಭಾವಿಸಿದ್ದೀನಿ. ಸಾಹಿತ್ಯ ಹೇಗಿರ್ಬೇಕು ಅಂತಂದ್ರೆ ಅದು ನೊಂದವರ ಧ್ವನಿಯಾಗಿರ್ಬೇಕು ಅಂತ, ಕಣ್ಣನ್ನ ಒರೆಸುವಂತ ಕೆಲಸವನ್ನ ಮಾಡಬೇಕು. ಮತ್ತೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ಅವನಿಗೆ ಸಾಮಾಜಿಕ ನ್ಯಾಯವನ್ನ ಕೊಡಿಸುವಂತಹ ಕೆಲಸ ಮಾಡಬೇಕು. ಇದು ನಿಜವಾದಂತಹ ಸಾಹಿತ್ಯದ ಒಂದು ಗುಣ ಅಂತಕ್ಕಂಥದ್ದು. ಆಗ ನಿಜವಾಗಿ ಪರಿಪೂರ್ಣವಾಗಿರ್ತಕ್ಕಂಥ ಸಾಹಿತ್ಯ ಆಗುತ್ತೆ ಅಂತ. ಇಂತಹ ಸಾಹಿತ್ಯ ಕ್ಷೇತ್ರವನ್ನ ಗುರುತಿಸಿ ಆ ಸಾಹಿತ್ಯ ಕ್ಷೇತ್ರಕ್ಕೆ ವಿಶಿಷ್ಟವಾಗಿರ್ತಕ್ಕಂಥ ಕೊಡುಗೆಯನ್ನ ಕೊಟ್ಟಂತ ನಮ್ಮ ಶ್ರೀಮಠದ ಹಳೆ ವಿದ್ಯಾರ್ಥಿಯಾಗಿರ್ತಕ್ಕಂಥ ಕುಂ ವೀರಭದ್ರಪ್ಪನವರಿಗೆ ಕೊಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ನಮಗೆ ಅಭಿನಂದನೆ ಅಂತಕ್ಕಂಥದ್ದು, ಶ್ರೀಮಠಕ್ಕೆ ಒಂದು ಹಿರಿಮೆ ಅಂತಕ್ಕಂಥದ್ದು ನಾವು ಭಾವಿಸ್ಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ಶ್ರೀಯುತರು ನಮ್ಮ ಇಬ್ಬರು ಪೂಜ್ಯರ ಒಂದು ಕೃಪಾ ಆಶೀರ್ವಾದಕ್ಕೆ ಒಳಗಾಗಿರ್ತಕ್ಕಂಥವ್ರು. ಹೆಚ್ಚಿನದಾಗಿ ಹೇಳುವಂತ ಅವಶ್ಯಕತೆ ಇಲ್ಲ. ಹಳೆ ವಿದ್ಯಾರ್ಥಿಗಳ ಸಂಪೂರ್ಣ ಜೀವನ ಪೂಜ್ಯರ ಆಶೀರ್ವಾದ ಹೇಗಾಯ್ತು ಅನ್ನೋದನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡುವಂತ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ನಿಜಕ್ಕೂ ಈ ಪ್ರಶಸ್ತಿಗೆ ಅವರು ಭಾಜನರಾಗಿರ್ತಕ್ಕಂಥದ್ದು ನಮ್ಗೆ ಹೆಮ್ಮೆಯನ್ನ ತಂದಿದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಮಾತನ್ನ ಹೇಳಿ, ಸಾಕಷ್ಟು ಸಮಯ ಆಗಿದೆ, ನಿಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರ್ದು ಅಂತಕ್ಕಂಥ ಒಂದು ದೃಷ್ಟಿಯನ್ನ ಇಟ್ಕೊಂಡು ನನ್ನ ಮಾತುಗಳು ಇನ್ನೂ ಜಾಸ್ತಿನೇ ಇದ್ದು ಒಂದಷ್ಟು ಪೂರ್ವ ತಯಾರಿಗಳನ್ನ ಮಾಡ್ಕೊಂಡು ಬಂದಿದೆ. ಮಧ್ಯಾಹ್ನ 3 ಗಂಟೆಗೆ ಪೂಜ್ಯರು ಏನ್ ಮಾಡಿದ್ರು, ಅಲ್ಲೊಂದು ಕಾರ್ಯಕ್ರಮ ಇದೆ, ನೀವು ಹೋಗ್ ಬರ್ಬೇಕು ಅಂತಕ್ಕಂಥದ್ದು. ಏನಕ್ಕೆ ಕಳಿಸ್ತಾವ್ರೆ ಅಂತ ನನ್ಗೆ ಅರ್ಥ ಆಗಿರ್ಲಿಲ್ಲ.
ಅದನ್ನ ನಮ್ಮ ನಾಗರಾಜ ಮೂರ್ತಿಯವರೇ ಹೇಳಿಬಿಟ್ರು. ಹಿಂದೆ ನಡೆದಂತಹ ರಾಜಾಜಿನಗರದಲ್ಲಿ ನಡೆದಂತಹ ಒಂದು ಅವತ್ತಿನ ಸಮಾರಂಭಕ್ಕೆ ನಮ್ಮ ಈಗಿನ ಪೂಜ್ಯ ಗುರುದೇವರನ್ನ ಶಿವಕುಮಾರ ಮಹಾಶಿವಯೋಗಿಗಳವರು ಕಳಿಸ್ಕೊಟ್ಟಿದ್ದು. ಯಾಕಂದ್ರೆ ನಿಮ್ಮಂತಹ ಅನುಭಾವಿಗಳ ಸಂಘದಲ್ಲಿ ಇರ್ಲಿ ಅಂತಕ್ಕಂಥದ್ದು. ಅಕ್ಕ ಮಹಾದೇವಿ ಹೇಳ್ತಾರೆ ಒಂದ್ ಕಡೆ, ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ತನು ಶುದ್ಧವಾಯಿತು, ನಿಮ್ಮ ಅನುಭಾವಿಗಳ ಸಂಘದಿಂದ ಎನ್ನ ಮನ ಶುದ್ಧವಾಯಿತು, ನಿಮ್ಮ ಅನುಭಾವಿಗಳು ಎನ್ನ ಒರೆದೊರೆದು ಆಗು ಮಾಡಿದ ಕಾರಣ ನನ್ನ ಸರ್ವಾಂಗ ಎಲ್ಲವೂ ಸಹ ಶುದ್ಧವಾಯಿತು ಅಂತಕ್ಕಂಥ ಮಾತಿನ ಅನ್ವರ್ಥದಂತೆ ಪೂಜ್ಯರು ನಿಮ್ಮ ಸಂಘದಲ್ಲಿ ಒಂದಷ್ಟು ಸಮಯ ಕಳೀಲಿ ಅಂತಕ್ಕಂಥದ್ದು ನಮ್ಗೆ ಕಳಿಸಿದ್ದಾರೆ. ನಿಮ್ಗೆ ಆಶೀರ್ವಚನ ನೀಡಿ ಅಂತ ಕಳಿಸಿಲ್ಲ. ಅವಗಳೆಲ್ಲ ಕೇಳಿದ್ದೀನಿ ನಾನು. ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ನನಗೆ ಮರವು ಉಂಟಾಗಿದೆ, ಒಂದಷ್ಟು ಬರ್ಕೊಂಡು ಬಂದು ನಿಮ್ ಮುಂದೆ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ರು. ಯಾಕೋ ಇವತ್ತು ಅದನ್ನ ಮಾತಾಡ್ಲೇ ಇಲ್ಲ ಅವರು. ನಿರರ್ಗಳವಾಗಿ ಮಾತನಾಡ್ಬಿಟ್ರು. ನಾನು ಮಾತಾಡ್ತಾರೆ ಅಂತ ಅನ್ಕೊಂಡು ಬಂದಿದ್ದೆ, ಆದ್ರೆ ಅವ್ರ ಮರವಂತೂ ಉಂಟಾಗಿಲ್ಲ. ಅಂದ್ರೆ ಪ್ರಸ್ತುತ ಈಗ ಏನ್ ನಡೀತಾ ಇದೆಯೋ ಅದನ್ನು ಮರಿಬಹುದು ಅಷ್ಟೇ ಹೊರತು ಹಿಂದೆ ಅವರು ಗಳಿಸಿದ್ದನ್ನ ಮರೆಯಕ್ ಸಾಧ್ಯ ಇಲ್ಲ. ಅದಕ್ಕೆ ಆ ಅನುಭವ ನನಗಾಗಿದೆ. ಅವರು ಯಾವುದನ್ನು ಮರೆಯಕ್ ಸಾಧ್ಯ ಇಲ್ಲ ಅಂದ್ಬಿಟ್ಟು ನಾನೊಂದಷ್ಟು ಏನಾದ್ರು ಬರ್ಕೊಂಬರ್ಬೇಕು ಅಂತ ಒಂದಷ್ಟು ತಯಾರು ಮಾಡ್ಕೊಂಡು 1 ಗಂಟೆ ಸಮಯ ಅಷ್ಟೇ ನನಗೆ ಸಿಕ್ಕಿದ್ದು. ಆ ಒಂದು ಸಮಯದಲ್ಲಿ ನಾನೇನು ಸರಿ ತಪ್ಪುಗಳನ್ನ ನುಡಿದಿದ್ದೀನೋ ಅದನ್ನೆಲ್ಲ ನೀವು ಕ್ಷಮಿಸ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನ ನನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಮರ್ಪಿಸಿ ಮತ್ತೊಮ್ಮೆ ಎಲ್ಲರ.